ವಿದ್ಯಾಭ್ಯಾಸ ಹಾಳಾಗ್ತದೆ. ನಮ್ಮ ಸರ್ಕಲಲ್ಲೆಲ್ಲ ಬೈಕ್ನಲ್ಲೆಲ್ಲ ಇಟ್ಕೊಂಡು ಮಾರ್ತಿದ್ದಾರೆ. ನಮಗಾಗಿದ್ದಂಥ ಪರಿಸ್ಥಿತಿ ಮುಂದಿನ ಮಕ್ಕಳಿಗೂ ಈ ಥರ ಆಗಬಾರ್ದು.
ನಾವು ಇಲ್ಲಿ Karwar ಅಬಕಾರಿ ಇಲಾಖೆ ಕಚೇರಿ ಮುಂದ್ಗಡೆ ಇದ್ದೇವೆ. ನಮ್ಮ ದಲಿತ ಮಹಿಳೆಯರು ಇಲ್ಲಿ ಬಹಳಷ್ಟು ಮಹಿಳೆಯರು ಅವರು ಸಿದ್ದಾಪುರ ಹೆಗ್ಗರಣೆ ಅಂತ ಗ್ರಾಮದಿಂದ ಈ Karwar ಕಚೇರಿಗೆ, ಮೇನ್ ಹೆಡ್ ಕ್ವಾರ್ಟರ್ ಕಚೇರಿಗೆ ಬಂದಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗೆ ಭೇಟಿಯಾದಾಗ ಮಾನ್ಯ ಜಿಲ್ಲಾಧಿಕಾರಿಯವರು ಒಂದು ಯಾವುದೋ ಮೀಟಿಂಗಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು ಇವರಿಗೆ ಒಂದು ಟೈಮ್ ಕೊಟ್ಟಿದ್ದಾರೆ ಇವತ್ತು ಸಂಜೆಗೆ ಬರಲಿಕ್ಕೆ. ಅದೇ ರೀತಿ ಅಬಕಾರಿ ಇಲಾಖೆಯ ಡಿ ಸಿ ಅವರು ಕೂಡ ಒಂದು ಮನವಿ ಕೂಡ ತಗೊಂಡಿದ್ದಾರೆ ಈಗಾಗಲೇ. ಅದರ ನಂತರ ಪೊಲೀಸ್ ವರಿಷ್ಠಾಧಿಕಾರಿ ನಮ್ಮ ಅಡಿಷ್ನಲ್ ಎಸ್ ಪಿ ಅವರು ಕೂಡ ಮನವಿ ಕೂಡ ಈ ಮಹಿಳೆಯರು ತಗೊಂಡಿದ್ದಾರೆ. ಈ ಮಹಿಳೆಯರ ಪ್ರಾಬ್ಲಮ್ ಏನಿದೆ ಅಂದರೆ ಅವ್ರ ಬಾಯಿಂದನೇ ಕೇಳುವ ವೀಕ್ಷಕರೇ. ಯಾಕಂದರೆ ಪಾಪ ಇವತ್ತು ಸಿದ್ದಾಪುರದಿಂದ ಬಂದಿದ್ದಾರೆ ಇವರು. ಸಿದ್ದಾಪುರ ಅಂದರೆ ಇಲ್ಲಿಂದ ಸುಮಾರು ಒಂದು ನೂರ ಐವತ್ತರಿಂದ ನೂರ ಅರವತ್ತು ಕಿಲೋಮೀಟ್ರ್ ದೂರದಿಂದ ಈ ಪಾಪ ಎಲ್ಲ ಮಹಿಳೆಯರು ತಮ್ಮ ಕೆಲಸ ಕೆಲಸ ಎಲ್ಲ ಬಿಟ್ಕೊಂಡು ಇವತ್ತು ವರಮಹಾಲಕ್ಷ್ಮಿ, ಒಂದು ವರಮಹಾಲಕ್ಷ್ಮಿ ಒಂದು ದಿನನೇ ಅಂದರೆ ಇವರು ಎಲ್ಲ ನಮ್ಮ ಲಕ್ಷ್ಮೀಂದಿಯರು ಪಾಪ ಎಲ್ಲ ಪೂಜೆ, ಮನೆಯಲ್ಲಿ ಪೂಜೆ ಎಲ್ಲ ಬಿಟ್ಕೊಂಡು ಇವತ್ತು ಈ ಒಂದು ನಮ್ಮ Karwarದ ಕಚೇರಿಗೆ ಬಂದಿದ್ದಾರೆ. ಇವರು ಯಾಕೆ ಬಂದಿದ್ದಾರೆ, ಇವರು ಪ್ರಾಬ್ಲಮ್ ಏನು, ಇವರು ಯಾರು ಸಮಸ್ಯೆ ನೀಡ್ತಾ ಇದ್ದಾರೆ ಅಲ್ಲಿ ಸಿದ್ದಾಪುರದಲ್ಲಿ, ಅದ್ರ ಬಗ್ಗೆ ಇಲ್ಲಿಯ ಸಿದ್ದಾಪುರದ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಅವರು ಬಂದಿದ್ದಾರೆ. ಮೇಡಮ್, ನಿಮ್ಮ ಹೆಸರೇನು?
ನನ್ನ ಹೆಸರು ಸವಿತಾ ಮಂಜುನಾಥ್ ಚೆನ್ನೈ ಅಂತ. ನಿಲ್ಕುಂತ ನಾವು ನಾವು ಅಲ್ಲಿಂದ ಸರ್ ಎಂತಕ್ಕಂದರೆ ನಾವು ಈಗ ನಮಗೆ ಮದ್ಯಪಾನ ಸರಾಯ ಅಲ್ಲಿ ಹೆಗ್ಗರಣೆ ಭಾಗದಲ್ಲಿ, ಹೆಗ್ಗರಣೆ ಮತ್ತು ನಿಲ್ಕುಂದ ತಂಡಾಗುಂಡಿ ಭಾಗದಲ್ಲಿ ಜಾಸ್ತಿ ಮಾರಾಟ ಆಗ್ತಾ ಇದೆ.
ಮೇಡಮ್, ಯಾಕೆ ಬಂದ್ರಿ ನೀವು ಅಲ್ಲಿಂದ ಅಷ್ಟು ದೂರಿಂದ? ಹ್ಞೂ
ಅದಕ್ಕಾಗಿ ಮಕ್ಕಳು ವಿದ್ಯಾಭ್ಯಾಸ ಸರಾಯಿ.
ಸರಾಯ ಸರಾಯಿ ಮಾರಾಟ ಮಾಡ್ತಾ ಇದ್ದಾರಲ್ಲ ಅಲ್ಲಿ, ಅವ್ರು ಇಲ್ಲಿಗಲ್ ಮಾಡ್ತಾ ಇದ್ದಾರಾ ಲೀಗಲ್ ಮಾಡ್ತಾ ಇದ್ದಾರೆ?
ಹೌದು ಹೌದು. ಅಂದರೆ ಅವರಿಗೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಯಾವುದೂ ಇಲ್ಲ.
ಅವ್ರಿಗೆ ಪರ್ಮಿಷನ್ ಇದೆನಾ? ಪರ್ಮಿ ಇಲ್ಲ, ಯಾವುದೇ ಪರ್ಮಿಷನ್ ಇಲ್ಲ, ಮಾತಾ ಮಾಡ್ತಾ ಇದ್ದಾರೆ, ಮನೆಯಲ್ಲೇ ಮಾಡ್ತಾ ಇದ್ದಾರೆ.
ಹೌದು, ಹಾಂ, ಮನೆಯಲ್ಲೇ ಮಾರ್ತಿದ್ದಾರೆ.
ಹಾಂ
ಮತ್ತು ಲೋಕಲ್ ಆಗಿ ಹಿಂಗೆ ಅಂಗಡಿ ಸರ್ಕಲಲ್ಲೆಲ್ಲ ಬೈಕ್ನಲ್ಲೆಲ್ಲ ಇಟ್ಕೊಂಡು ಮಾರ್ತಿದ್ದಾರೆ ಅವರು.
ಹಾಂ ಹಾಂ
ಅಂದರೆ ಸಣ್ಣ ಸಣ್ಣ ಮಕ್ಕಳು ಕುಡಿಯುವಂಥವ್ರು ಇಂಥವರೆಲ್ಲ ಇದ್ದಾರೆ.
ಹಾಂ
ಅದಕ್ಕಾಗಿ ನಮಗೆ ಮಕ್ಕಳು ವಿದ್ಯಾಭ್ಯಾಸ ಹಾಳಾಗ್ತಾಯಿದೆ.
ಹ್ಞೂ
ನಮಗೂ ದಿನನಿತ್ಯ ಕೂಲಿ ಅಂತೂ ಇರೋದಿಲ್ಲ.
ಹ್ಞೂ
ನಾವು ಸ್ವಲ್ಪನಾದರೂ ನಾವು ದುಡಿದು ತಂದಿರುವಂಥದ್ದೇ. ಅದಕ್ಕಾಗಿ ನಮಗಾಗಿದ್ದಂಥ ಪರಿಸ್ಥಿತಿ ಮುಂದಿನ ಮಕ್ಕಳಿಗೂ ಈ ಥರ ಆಗಬಾರ್ದು ಹೇಳುವಂಥದ್ದು ನನ್ನ ಉದ್ದೇಶ. ಅದಕ್ಕಾಗಿ ನಾವು ಮಹಿಳೆಯರೆಲ್ಲ ನಾವು
ಮೇಡಮ್, ಈಗ ನೀವು ಯಾವಾಗಿಂದ ಈ ಒಂದು ಸರಾಯಿ ಆಂದೋಲನ ಯಾವಾಗಿಂದ ಹೋರಾಟ ಮಾಡ್ತಾ ಇದ್ರಿ?
ನಾವಂದರೆ ಎರಡು ಸಾವಿರದ ಹನ್ನೆರಡರಿಂದನೂ ನಾವು ಮಾಡ್ತಾನೆ ಇದ್ದೀವಿ. ನಾವು
ಇದರಿಂದ ಏನಾರ ನಿಮಗೆ ನ್ಯಾಯ ಸಿಕ್ಕಿದೆಯಾ?
ನ್ಯಾಯ ಸಿಕ್ಕಲಿಲ್ಲ ಸರ್, ನಮಗೇನು ನ್ಯಾಯನೇ ಸಿಕ್ಕಲಿಲ್ಲ ಇವತ್ತಿನವರೆಗೂ.
ಯಾರ್ಯಾರಿಗೆ ಭೇಟಿಯಾಗಿದ್ರಿ? ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಹದಿಮೂರು ವರ್ಷ ಆಯಿತು.
ಹೌದು,
ಯಾರ್ಯಾರನ್ನ ನೀವು ಭೇಟಿಯಾಗಿದ್ರಿ ಈ ವಿಷಯಕ್ಕೆ? ಅಂದರೆ ಸರಾಯಲ್ಲಿ ಮಾರಬಾರ್ದು, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು, ಮನೇಲಿ ಮಕ್ಕಳು ಮತ್ತು ನಮ್ಮ ಮನೆಂದಿರು ಎಲ್ಲರೂ ಹಾಳಾಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಯಾರ್ಯಾರು ಮನವಿ ಕೊಟ್ಟರು, ಯಾರ್ಯಾರು ಭೇಟಿಯಾಗಿದ್ರಿ?
ನಾವು ಡಿ ಎಸ್ ಪಿಗೂ ಇದು ಮಾಡಿದ್ವಿ ಅವರಿಗೆ.
ಹಾಂ, ಎಲ್ಲಿ ಸಿ ಯಾವುದು ಸಿರ್ Sirsi D S P?
ಹಾಂ, ಹೌದು, ಸಿ ಅವ್ರಿಗೆ ಮಾಡಿದ್ವಿ.
ಹ್ಞೂ
ಕಡೆಗೆ ಅಬಕಾರಿ ಇಲಾಖೆಯವರಿಗೂ ಮಾಡಿದ್ವಿ ಸಿರ್ಸಿಯಲ್ಲಿ, ಸಿದ್ದಾಪುರದಿಂದನೂ ಮಾಡಿದ್ವಿ, ಸಿದ್ದಾಪುರಕ್ಕೂ ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ಸಿದ್ದಾಪುರ ಅಬಕಾರಿ ಇಲಾಖೆ ಅವ್ರು ಆ ಇಲಾಖೆಗೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ನಾವು ಮಾಡಿದ್ವಿ.
ಹ್ಞೂ
ಇವತ್ತಿನ ವಿಷಯದಲ್ಲಿ ನಾವು Karwarಕ್ಕೆ ನಮ್ಗೆ ಅಲ್ಲೆಲ್ಲೂ ನಮಗೆ ಪ್ರಯೋಜನ ಆಗಲಿಲ್ಲ, ನಾವು Karwarಕ್ಕೆ ಬಂದು ಮುಟ್ಟಿದ್ದೇವೆ ಇವತ್ತು.
ಈಗ ಇನ್ನೊಬ್ರು ಇದ್ದಾರೆ ಮೇಡಮ್. ಈಗ ಈಗಾಗಲೇ ಉಪಾಧ್ಯಕ್ಷರು ಹೇಳಿದ್ದಾರೆ, ಹದಿಮೂರು ವರ್ಷದಿಂದ ನಿಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಇವತ್ತು ನೀವು ನಮ್ಮ ಕಾರವಾರ ಜಿಲ್ಲೆಗೆ ಬಂದಿದ್ರಿ, ಅಂದರೆ ಹೆಡ್ ಕ್ವಾರ್ಟರ್ಗೆ ಬಂದಿದ್ರಿ.
ಹೌದು ಸರ್.
ಈಗ ಯಾರ್ಯಾರು ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಇದು ನಾವು ಖಂಡಿತವಾಗ್ಲೂ ಬಂದ್ ಮಾಡ್ತೇವೆ ಹೇಳಿಕೊಂಡು?
ಬಂದ್ ಮಾಡ್ತೇವೆ ಹೇಳಿ ಸರ್. ನಾವು ಕಾರವಾರದ ಪೊಲೀಸ್ ಠಾಣೆಗೆ ಹೋದಾಗ ಅಲ್ಲಿ ಪಿ ಎಸ್ ಐ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಹ್ಞೂ ಎಡಿಷ್ನಲ್ ಎಸ್ ಪಿ ಅವರು, ಎಡಿಷ್ನಲ್ ಎಸ್ ಪಿ ಸಾಹೇಬರು.
ಹಾಂ, ಹೌದು ಸರ್, ಹಾಂ ಕೊಟ್ಟಿದ್ದಾರೆ, ತಾವು ಮಾಡ್ತೇವೆ ಅಂತ.
ಹಾಂ ಹಾಂ ಹ್ಞೂ
ಅಬಕಾರಿ ಸರ್ ಅವರು ಹೊರಗಡೆ ಎಲ್ಲ ಹೋಗಿದ್ದಾವೆ ಹೇಳ್ತಾರೆ. ನಾವು ಅವರಿಗಾಗಿ ಇಷ್ಟು ಟೈಮ್ ಆದರೂ ಇಲ್ಲಿ ಮಹಿಳೆಯರು ಕಾಯ್ತಾ ಇದ್ದೇವೆ.
ಹ್ಞೂ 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 ಈಗ ನೀವು ಅಲ್ಲಿ ಯಾರನ್ನಾರ ತಿಳಿಸಿದ್ರಾ, ನೀವು ಸಿದ್ದಾಪುರದಿಂದ ಬಂದಿದ್ವಿ, ಡಿ ಸಿ ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಬಂದಿದ್ವಿ ಅಂತ ತಗೊಂಡು ಎಕ್ಸ್ I D C ಅವರಿಗೆ ಏನಾರು ಹೇಳಿದ್ರ ಅವರು?
ಹೌದು ಸರ್, ಫೋನ್ ಫೋನ್ ಮಾಡಿದ್ರು ಅವರು.
ಫೋನ್ ಮಾಡಿದ್ರಾ ಅವರು? ಸಾಹೇಬ್ರಿಗೆ ಫೋನ್ ಮಾಡಿದ್ರಾ? ಏನಂದ್ರು ಸಾಹೇಬ್ರು? ಡಿ ಸಿ ಅವರು ಏನಂದ್ರೆ, ಎಕ್ಸ್ I D C ಅವ್ರು ಏನಂದ್ರು?
ಅವರು ಸರ್ ಬೆಳಗ್ಗೆ ನಾವು ಹೋದವಾಗ ಬೆಳಗ್ಗೆ ನಾವು ಹೋದವಾಗ ವಿಷಯ ತಿಳಿಸ್ವಿ, ನಮ್ಗೆ ಹಿಂಗೆ ಹೆಂಡ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಹೆಂಡದಿಂದ ಕೇಸೆಲ್ಲ ಆಗ್ತಾ ಉಂಟು, ನಮ್ಗೆ ಮತ್ತು ಬಾರನ್ನು ಓಪನ್ ಲೋಕಲ್ ಮಾಡೋದಲ್ಲದೆ ಬಾರನ್ನು ಕೂಡ ಓಪನ್ ಮಾಡ್ತಾ ಇದ್ದಾರೆ, ಇದನ್ನು ನಿಲ್ಲಿಸ್ಬೇಕು ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಬಾರ್ ಅಂದರೆ ಎಮ್ ಎಸ್ ಎಲ್. ಹಾಂ ಹಾಂ ಅಲ್ಲಿ ಎಮ್ ಎಸ್ ಎಲ್
ಹಾಂ,
ವೈನ್ ಶಾಪ್
ಮಾರಲಿಕ್ಕೆ, ವೈನ್ ಶಾಪ್ ಮಾರಲಿಕ್ಕೆ ಅಲ್ಲಿ ಹತ್ತಿರ ಶಾಲೆ ದೇವಸ್ಥಾನ ಏನಾರು ಉಂಟಾನ ಆ
ಹೌದು.
ದೇವಸ್ಥಾನ, ಹಾಸ್ಟೆಲು, ದೇವಸ್ಥಾನ, ಶಾಲೆ ಎಲ್ಲ ಉಂಟು.
ಏರಿಯಾದಲ್ಲಿ? ಎಲ್ಲ ಉಂಟು. ಈಗ ಸ್ಟಾರ್ಟ್ ಆಗಿದೆ ಅದು?
ಇಲ್ಲ,
ಇಲ್ಲ ಅಲ್ಲ? ಓಕೆ,
ಸ್ಟಾರ್ಟ್ ಆಗಿಲ್ಲ ಸರ್. ನಾವು ಇಲ್ಲಿಗೆ ಬರೋ ಇಲ್ಲಿವರೆಗೆ ಬರೋ ಉದ್ದೇಶ ಏನು ಅಂತಂದರೆ ಮಾಡ್ತಾರೆ.
ಈಗ ಅಲ್ಲಿ ಸ್ಟಾರ್ಟ್ ಮಾಡ್ತಾರಂತ.
ಒಂದನೇ ತಾರೀಕು.
ಅದು ಜುಲೈ ಇಪ್ಪತ್ತೆಂಟರಲ್ಲಿ ಸಂಜೆ ಸುಮಾರು ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಹೆಂಡ, ಲೋಕಲ್ ಹೆಂಡ ಮಾರುವವರೇ ಇಪ್ಪತ್ತೆರಡು ವರ್ಷದ ಹುಡುಗರಿಗೆ ಮಾರುವವರೇ ಹೊಡೆದು ಅವನಿಗೆ ಪ್ರಜ್ಞೆ ತಪ್ಪಿ ಒಂದು ತಾಸು ಪ್ರಜ್ಞೆ ಇಲ್ಲದೆ ಹುಡುಗನಲ್ಲೇ ಹೊತ್ತಾಕಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಲೋ ಜನ ಎಲ್ಲ ಕಂಡು ಮನೆಗೆ ಬಂದು ಹೇಳಿದ್ಮೇಲೆ ಹೆಂಡ ಮಾರುವವರೇ ನಾಗರಾಜ್ ತಿಮ್ಮನಾಯ್ಕ ಅಂತ ಕೇಸ್ ಮಾಡಿದ್ದಾರೆ ಸರ್.
ಯಾರು ಹೊಡೆದ್ರು ಅವರಿಗೆ? ಹ್ಞೂ ಅವ್ರ ಮೇಲೆ ಕೇಸ್ ಆಗಿದೆ ಈಗ. ಹ್ಞೂ ಸರ್ ನಮಸ್ಕಾರ
ಹಲೋ, ನಮಸ್ತೆ.
ಸರ್, ರಾಘು ನಾಯ್ಕ್ ಕಾರವಾರ.
ರಘುನಾಯಕ್ ಅವರೇ,
ಸರ್ ಏನಿಲ್ಲ, ನಾನು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ.
ಹೇಳಿ ಹೇಳಿ ಹೇಳಿ.
ಏನಿಲ್ಲ, ನಿಮ್ಮ ಕಚೇರಿ ಮುಂದೆ ಬಂದಿದ್ವಿ, ಎಲ್ಲ ಡಿ ಸಿ ಮೇಡಮಿಗೆ ಭೇಟಿ ಆದ್ವಿ, ಎಕ್ಸ್ ನಮ್ಮ ಎಡಿಷನಲ್ ಸಾಹೇಬ್ರಿಗೂ ಭೇಟಿ ಆದ್ವಿ. ಈಗ ನಿಮಗೆ ಲಾಸ್ಟ್ ನಿಮ್ಗೆ ಭೇಟಿ ಆಗುವಂತ ಏನಂದ್ರೆ, ಪಾಪ ನಮ್ಮ ಸಿದ್ದಾಪುರದಿಂದ ಮಹಿಳೆಯರು ಬಂದಿದ್ದಾರೆ, ಹೆಗ್ಗರಣದಿಂದ ಮನವಿ ಕೊಟ್ಟಿದ್ದಾರೆ.
ಓಕೆ, ಗುಡ್. ಹಾ,
ಸರ್ ಇದು ಸೀರಿಯಸ್ ಆಗಿ ತಗೊಳ್ಳಿ ಸರ್ ಪ್ಲೀಸ್, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾವು ಯಾಕಂದ್ರೆ ನೋ ಯಾಕಂದ್ರೆ ನಾವು ನೀವು ಒಳ್ಳೆಯವರ ಅಧಿಕಾರಿ.
yes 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 yes. ಅದು ಊರ ಹೆಸರು ಏನು ಹೇಳಿದ್ರಿ? ಅದು ಊರ ಹೆಸರು ಊರ ಹೆಸರು ಹೆಗ್ಗರಣಿ, ಹೆಗ್ಗರಣಿ, ಹೆಗ್ಗರಣಿ.
ಊರ್ ಹೆಗ್ಗರಣೆ, ಸಿದ್ದಾಪುರ ಹೆಗ್ಗರಣೆ. ಹೌದು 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 ಸರ್, ಹೌದು ಸರ್.
Okay okay okay.
ಯಾಕಂದ್ರೆ ಇವರೆಲ್ಲ ಪಾಪ ದಲಿತರು ಬಂದವರೆಲ್ಲ ದಳಿ ದಲಿತ ಮಹಿಳೆಯರು. ಇವತ್ತು ನೋಡಿ ಮಹಾಲ ವರ ಮಹಾಲಕ್ಷ್ಮಿ ದಿವಸನೇ ಪಾಪ ಪೂಜೆ ಮಾಡ್ದೇನೆ ನಿಮ್ಗೆ ನಿಮ್ಗೆ ನಿಮ್ಮ ಹತ್ರ ಬಂದಿದ್ದಾರೆ.
Yes yes yes. ನಾವು ಫಸ್ಟ್ ಭೇಟಿ ಮಾಡಿ ಮಾತಾಡ್ಬಿಟ್ಟು ಇದು ಹಿಂಗೆಲ್ಲಮ್ಮ ಇದು ಅಡ್ರೆಸ್ ಮಾಡೋದು, ಸರ್ಕಾರಕ್ಕೆಲ್ಲ ಅಡ್ರೆಸ್ ಮಾಡೋದು, ನನ್ನ ಇದಕ್ಕೆ ಡೆಪ್ಟಿ ಕಮಿಷನರ್ ಎಕ್ಸೈಸ್ ಅಂತ ಮಾಡಿ ಇಂಟೆನ್ಷನ್.
ಹಾ ಸರ್, ಹಾ ಸರ್. ಅಲ್ಲಿ ಎಮ್ ಎಸ್ ಎಲ್ ಏನೋ ಇಪ್ಪತ್ತೆಂಟಿಗೆ, ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ಓಪನಿಂಗ್ ಆಗ್ತದಂತೆ. ಅಲ್ಲಿ ಆ ಸೈಡಿಗೆ ಶಾಲಾ,
M S M S ಅಲ್ಲಿ ಯಾರು ಅಪ್ಲೈ ಮಾಡಿದಾರೆ ನನಗೆ ಅರ್ಥನೇ ಆಗ್ತಾ ಇಲ್ಲ. ಅದು
ಅದೇ ಅದೇ ಸರ್, ಅದೇ ಸರ್, ಯಾರೋ ಹೇಳಿದ್ರು ಅವ್ರ ಪಾಪ ಯಾರೋ ಹೇಳಿದ್ದಾರೆ ಎಮ್ ಎಸ್ ಎಲ್ ಓಪನಿಂಗ್ ಆಗ್ತದೆ, ಅಲ್ಲಿ ಶಾಲಾ ಮತ್ತೆ ದೇವಸ್ಥಾನ ಎಲ್ಲ ಇದೆ ಅಂತೆ, ಹಾಸ್ಟೆಲ್ ಕೂಡ, ವಿದ್ಯಾರ್ಥಿ ಹಾಸ್ಟೆಲ್ ಕೂಡ ಇದೆ ಅಂತೆ.
ಇಲ್ಲೆಲ್ಲ ಮಾರಾಟ ಮಾಡ್ತಾ ಇದಾರೆ ಈಗ
ಹೌದು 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 ಸರ್, ಹೌದು ಸರ್.
ಇವೆಲ್ಲ ಸ್ಟಾಪ್ ಆಗ್ಬೇಕು, ಇವೆಲ್ಲ ಸ್ಟಾಪ್ ಆಗ್ಬೇಕು.
Yes sir, please sir, ನಿಮ್ ದಯೆ ದಯೆ ಇರಲಿ.
ಎಸ್, ಇಮಿಡಿಯೇಟ್ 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 ಆಗಿ ನಾನು ಅಲ್ಲಿ ಇದು ಇನ್ಸ್ಪೆಕ್ಟರ್ ತಗೊಂಡು ಇದು ಮಾಡ್ತೀನಿ ರೀ, ಟೈಪ್ ಮಾಡ್ತೀನಿ ಹಾ, ಮಾಡ್ತೀನಿ ರೀ ಅವ್ರೆ.
Thank you sir, thank you, please sir, please sir. ಹಾಂ, thank you sir, thank you, thank you sir.
Okay okay okay.
ಈಗ ರಾಹುಲ್ ಅವರೇ, ಈಗ ಇಷ್ಟೆಲ್ಲ ನೀವು ಕೇಳ್ತಾ ಇದ್ದೀರಿ, ಪಾಪ ಸಿದ್ದಾಪುರಿಂದ ಇಷ್ಟೆಲ್ಲ ಮಹಿಳೆಯರು ಬಂದಿದ್ದಾರೆ ನಮ್ಮ ಕಾರವಾರಕ್ಕೆ, ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀರಿ. ಇದ್ರ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಹದಿಮೂರು ವರ್ಷದಿಂದ ನಿರಂತರವಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇವ್ರದ್ದು ಸಮಸ್ಯೆ ನಾನು ಕೇಳಿಕೊಂಡೆ. ಅವ್ರು ಅವ್ರು ಹೇಳಿದರು, ನಮ್ಮದವರು ನಾವು ದುಡಿಮೆ ಮಾಡ್ತೀವಿ, ಗಂಡಂದಿರೆಲ್ಲ ದುಡ್ಡು ತಗೊಂಡು ಹೋಗ್ಕೊಂಡು ಶರಾಯಿ ಕುಡ್ಕೊಂಡು ನಮ್ಗೆ ಹೊಡಿತಾರೆ ರಾತ್ರಿ, ನಮ್ಮ ಮಕ್ಕಳ ಪಟ್ಟ ಇಲಾಖೆ ಎಲ್ಲೆಲ್ಲಿ ಇದೆ ಅಲ್ಲಿ ಎಲ್ಲ ಹೋಗ್ಕೊಂಡು ಅವರಿಗೆ ಅವರ ಸಮಸ್ಯೆಯನ್ನು ಹೇಳ್ಕೊಂಡು ಈ ಥರ ಮಾಡುವ ಅಂತೇಳಿ ವಿಚಾರ ಮಾಡ್ಕೊಂಡು ಈವರೆಗೂ ಬಂದಿದ್ದೀವಿ.
ಈಗ ಮುಂದಿನ ಹೋರಾಟ ಈಗ
ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಕುಂಡ್ರಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಈಗ ನೀವೆಲ್ಲ ಇಷ್ಟು ವರ್ಷದಿಂದ ಎಲ್ಲರಿಗೂ ಮನವಿ ಕೊಟ್ಟರೆ ನನಗೂ ಕೂಡ ಬಹಳ ಬೇಸರ ಆಗ್ತಾ ಇದೆ. ಯಾಕಂದ್ರೆ ನಾನು ಡ್ರಗ್ ಅವೇರ್ನೆಸ್, ಮಾದಕ ವಸ್ತು ಜಾಗೃತಿ ಕಾರ್ಯಕ್ರಮ ನಾನು ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ
ಮಕ್ಕಳಿಗೆ ನಾನು ಕಾಲೇಜು ಮತ್ತು ಸ್ಕೂಲಲ್ಲಿ ನಾನು ಸುಮಾರು ಎಂಬತ್ತಾರು ಎಂಬತ್ತೇಳು ಕಾರ್ಯಕ್ರಮ ಮಾಡಿದ್ದೇನೆ ನಾನು.
ಹ್ಞೂ ಹ್ಞೂ
ಡ್ರಗ್ ಮಕ್ಕಳನ್ನು ಡ್ರಗ್ಸಿಂದ ದೂರ ಇಡಿ ಮತ್ತು ಮ ವ್ಯಸನದಿಂದ ಮುಕ್ತ ಆಗಿ ಅಂತ ಹೇಳ್ಕೊಂಡು ನಾನು ಕಾಲೇಜಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇನೆ.
ಹ್ಞೂ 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 ಹಾಂ ಹಾಂ ಹೌದು.
ಅಂಥದ್ರಲ್ಲಿ ನನಗೂ ಕೂಡ ಬೇಜಾರಾಯಿತು. ನನ್ನ ಸ್ನೇಹಿತ ರಾಹುಲ್ ಅವರು ಕೂಡ ನಂಗೆ ಫೋನ್ ಮಾಡಿ ಕರೆದ್ರು, ಹೀಗೀಗ ಆಗಿದೆ ಅಂತ.
ಹಾಂ ಹಾಂ
ನಂಗೆ ಕೇಳೇ ನಿಮಗೆ ನೋಡಿಕೊಂಡೆ ನಂಗೆ ಭಾಳ ಬೇಜಾರಾಗಿದೆ.
ಹಾಂ
ನಿಮ್ಮ ಒಟ್ಟಿಗೆ ನಮ್ಮ ವಿದ್ಯಾರ್ಥಿ ಘಟಕ ಸಂಘಟನೆ ನಮ್ಮ ನಿಮ್ಮ ಒಟ್ಟಿಗೆ ಇರ್ತದೆ.
ಹಾಂ
ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿಕೊಂಡು ಒಂದು ದೊಡ್ಡ ರೀತಿಯಿಂದ ಹೋರಾಟ ಮಾಡುವ.
ಹ್ಞೂ ಹ್ಞೂ
ಮಾನ್ಯ ಜಿಲ್ಲಾಧಿಕಾರಿ ಕೂಡ ಒಳ್ಳೆಯವರು ಇದ್ದಾರೆ, ನಮಗೆ ಸ್ಪಂದನೆ ಹಂಡ್ರೆಡ್ ಪರ್ಸೆಂಟ್ ಮಹಿಳೆಯರೇ ಇದ್ದಾರೆ.
ಹಾಂ
ಅಂದರೆ ಮಹಿಳೆಯರು ಮಹಿಳೆಯರು ಸಪೋರ್ಟ್ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ
ಮಹಿಳೆಯರು ಲಕ್ಷ್ಮೀಪ್ರಿಯ ಅವರು ಭಾರಿ ಒಳ್ಳೆ ಜಿಲ್ಲಾಧಿಕಾರಿ, ಖಂಡಿತವಾಗ್ಲೂ ನಿಮಗೆಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಒಂದು ಹತ್ತು ದಿವಸ ಟೈಮ್ ತಗೊಳ್ಳುವ, ಹತ್ತು ದಿವಸದಲ್ಲಿ ಆ ಅಡ್ಡೆ ಎಲ್ಲ ಬಂದ್ ಮಾಡಲಿಲ್ಲ.
ಹ್ಞೂ
ಮತ್ತು ಏನೋ ಎಮ್ ಎಸ್ ಐ ಎಲ್ ಅಂತ ಏನು ಹೇಳಿದ್ರಲ್ಲ, ಎಮ್ ಎಸ್ ಐ ಎಲ್ಗೆ ಈ ಎಕ್ಸೈಸ್ ಡಿ ಸಿ ಒಂದು ವೇಳೆ ಇದೇ ಎಕ್ಸೈಸ್ ಡಿ ಸಿ ಅಬ್ಕಾರಿ ಜಿಲ್ಲಾಧಿಕಾರಿ ಇವನು ಇವನೇನಾರ ಪರ್ಮಿಷನ್ ಕೊಟ್ಟರೆ ನಾವು ಇವನಿಗೆ ಸುಮ್ಮನೆ ಬಿಡೋದು ಬೇಡ.
ಮಾಡಲಿಲ್ಲ. ಹ್ಞೂ ಹೌದು, ಕೊಟ್ಟರೆ ಹ್ಞೂ
ಯಾಕಂದರೆ ನಾವು ಅಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ, ಇಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ.
ಇಲ್ಲೂ ಕೂಡ ಹೋರಾಟ.
ಇದು ಬಂದ್ ಆಗಲೇಬೇಕು.
ಹೌದು ಸರ್.
ಇಲ್ಲ
ಕೊಡೋದಕ್ಕಿಂತ ನೀವೇನೋ ನಿಮ್ಮ ಕೈಯಿಂದ ನಮಗೆ ವಿಷ ಕೊಡಿ, ನಮ್ಮ ತಾಯಿ ಮಕ್ಕಳಿಗೆಲ್ಲ ಕೊಡ್ರಿ.
ವಿಷ ಕೊಡಿ, ಹಾಂ, ನಿಮ್ಮ ಕಡೆ ಸಾಧನೆ ನಿಮ್ಮ ಕಡೆಯಿಂದ ಆಗೋದಿಲ್ಲ ಅಂದ್ರೆ ಮತ್ತೇನು ಉಳಿತು?
ನಿಮ್ಮ ಹತ್ರ ಇದು ಸಾಧನೆ ಮಾಡ್ಲಿಕ್ಕಲ್ಲ ಅದನ್ನ ಮಾಡ್ರಿ.
ಮತ್ತೆ ಯಾರ ಹತ್ರ ಹೋಗ್ಬೇಕು ನಾವು?
ಮತ್ತೇನು? ಹೌದು, ಇದೇ ಕೊನೆಯದು ತೀರ್ಮಾನ.
ನಿಮ್ಮ ಒಂದು ಅಧಿಕಾರಿ ಹತ್ರ ನಾವು ಬರ್ತಾ ಇದ್ದೇವೆ, ಭಿಕ್ಷೆ ಬೇಡ್ತಾ ಇದ್ದೇವೆ, ನಮ್ಮ ಸರ ಅಡ್ಡನ ಬಂದ್ ಮಾಡಿ, ಇಲ್ಲದೆ ನಮ್ಗೆ ವಿಷ ಕೊಡಿ.
ಹೌದು ಹೌದು ಸರ್, ವಿಷ ಕೊಡಿ.
ಯಾಕಂದರೆ ಏನಂದರೆ ಮುಂದಿನ ದಿನಗಳಲ್ಲಿ ಉಗ್ರ ವೃತ್ತಿ ಹೋರಾಟ ಆಗತ್ತೆ. ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಹತ್ತು ದಿವಸ ಟೈಮ್ ನೋಡ್ತಾ ಇದ್ದೇವೆ. ಹತ್ತು ದಿವಸ ನಂತರ ನಾವು ಜಿಲ್ಲಾಧಿಕಾರಿ ಕಚೇರಿ ಮಾಡೋಂಥ ಉಪವಾಸ ಅಲ್ಲಿ ಕೂಳ್ತೇವೆ. ಯಾಕಂದರೆ ಪಾಪ ಎಲ್ಲರೂ ಬಂದವರು ದಲಿತ ಮಹಿಳೆಯರು, ಯಾಕಂದರೆ ಬಡ ಫ್ಯಾಮಿಲಿಯಿಂದ ಬಂದವರು, ಎಲ್ಲರೂ ಬಡ ಕುಟುಂಬದಿಂದ ಬಂದವರು. ಅವ್ರ ಮಕ್ಕಳು ಇವತ್ತು ಬೀದಿ ಪಾಲಾಗ್ತಾ ಇದ್ದಾರೆ. ಆ ಬೀದಿ ಪಾಲಕ್ಕೆ ಕಾರಣ ಇವರೇ ಆಗ್ತಾರೆ. ಅದಕ್ಕಾಗಿ ನಾವು ಇವರಿಗೆ ಖಡಾಖಂಡಿತವಾಗಿ ಹೇಳ್ತಾ ಇದ್ದೇವೆ, ಖಂಡಿತವಾಗ್ಲೂ ಇದನ್ನು ಈ ಅಡ್ಡೆನ ಬಂದ್ ಮಾಡಿ ಎಮ್ ಎಸ್ ಐಲ್ಗೂ ಕೂಡ ಪರ್ಮಿಷನ್ ಕೊಟ್ಟರೆ.